ಹ್ಞೂ ತಮ್ಮ ಹೆಸರು ಮೇಡಮ್?
ನನ್ನ ಹೆಸರು ಶ್ವೇತಾ ಅಂತ ಹೇಳ್ಬಿಟ್ಟು ನಾನು ಜಗಳೂರು ತಾಲೂಕಲ್ಲಿ ಸಹಾಯಕ ಕೃಷಿ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದೀನಿ.
ಹಾಂ, Okay madam.
ಈಗ ನಮ್ಮ ಕೃಷಿ ಇಲಾಖೆಯಲ್ಲಿ ನಮ್ಮ ರೈತರಿಗೆ ಸ್ಪ್ರಿಂಕ್ಲರ್ಸ್ ಅಂದರೆ ತುಂತುರು ನೀರಾವರಿ ಘಟಕಗಳು ಎಲ್ಲ ವರ್ಗದವ್ರಿಗೂ ತೊಂಬತ್ತು ಪರ್ಸೆಂಟ್ ಸಹಾಯಧನದಲ್ಲಿ ಸಿಗ್ತಾ ಇದ್ದಾವೆ. ಈ ಯೋಜನೆನ ಸದುಪಯೋಗ ಮಾಡ್ಕೊಳ್ಳಿ ಅಂತ ನಾನು ನಿಮ್ಮ ಮೂಲಕ ನಿಮ್ಮ ಮೂಲಕ ನಾನು ಎಲ್ಲರಲ್ಲೂ ವಿನಂತಿಸ್ಕೊಳ್ತೀನಿ. ಅದಾದ ನಂತರ ಎಲ್ಲ ನಮ್ಮಲ್ಲಿ ಸಾಮಾನ್ಯ ವರ್ಗದ ರೈತರಿಗೆ ಕೃಷಿ ಯಂತ್ರೋಪಕರಣಗಳಿಗೆ ಸಹಾಯಧನ ವಿತರಣೆ ಆಗ್ತಾ ಇದೆ. ಸಾಮಾನ್ಯ ವರ್ಗದ ರೈತರು ಶೇಕಡ ಐವತ್ತರ ಸಹಾಯಧನದಲ್ಲಿ ಕೃಷಿ ಯಂತ್ರೋಪಕರಣಗಳನ್ನ ತಾವು ಪಡ್ಕೋಬಹುದು ಇಲಾಖೆ ಮೂಲಕ ಅಂತ ಹೇಳಿ ಕೂಡ ನಾನು ಈ ಮೂಲಕ ಕೇಳ್ಕೊತೀನಿ. ಇದಾದ ನಂತರ ನಮ್ಮಲ್ಲಿ ಈಗ ಸ ಇದು ಬಿತ್ತನೆ ಬೀಜ ಇದೆಲ್ಲ ಮುಗಿದೋಗಿದೆ. ಇದು ಕೀಟನಾಶಕಗಳು ನಮ್ಮ ರೈತ ಸಂಪರ್ಕ ಕೇಂದ್ರದಲ್ಲಿ ಫಿಫ್ಟಿ ಪರ್ಸೆಂಟ್ ಸಬ್ಸಿಡಿ ಇರ್ತವೆ. ಅದರದ್ದು ಕೂಡ ತಾವು ಸೌಲಭ್ಯಗಳನ್ನ ಪಡ್ಕೋಬಹುದು ಅಂತ ನಾನು ಈ ಮೂಲಕ ವಿಚಾರಿಸ್ತೀನಿ. Thank you.